ಏನ್ ಬಿಸ್ಲಪ್ಪ! ಹಾಂ, ಏನಿದು, ಕೂಲಿಂಗೇ ಆಗ್ತಾ ಇಲ್ಲ. ಹಾಂ ಹಾಂ, ಥು, ಬಿಸ್ಲನ್ನ ತಡೀಲಿಕ್ಕಾಗ್ದೆ ಎಸಿಯಲ್ಲಿರೋಣ ಅಂತ ಬಂದ್ರೆ ಈ ಎಸಿ ಏನಂದ್ರೆ ನನ್ ತಲೆ ತಿಂತಾ ಇದೆ. ಛೇ, ಈಗೇನ್ ಮಾಡೋದು? ಸರಿ, ಎಸಿ ಮೆಕ್ಯಾನಿಕ್ ಯಾರಿಗಾದ್ರೂ ಫೋನ್ ಮಾಡಿ ಬರಕ್ ಹೇಳೋಣ.
ಹಾಂ, ಹಲೋ.
Hello sir.
ಹಾಂ, ಹೇಳಿ ಮೇಡಮ್.
ಸರ್, AC service ಅಂತ ಗೂಗಲಲ್ಲಿ ಸರ್ಚ್ ಮಾಡಿದೆ, ನಿಮ್ ನಂಬರ್ ಸಿಕ್ತು.
ಸರಿ ಮೇಡಮ್.
ನಮ್ ಮನೇಲಿರೋ ಎಸಿ ರಿಪೇರ್ ಆಗಿದೆ ಅಂತ ಅನ್ಸತ್ತೆ. ಸ್ವಲ್ಪ ಬೇಗ ಬಂದು ನೋಡಕ್ಕಾಗತ್ತಾ ಸರ್?
ಹಾಂ, ಖಂಡಿತ ಬಂದ್ಬಿಡ್ತೀನಿ ಮೇಡಮ್. ಹೌದು, ಯಾವ ಏರಿಯಾ?
Elim Nagar sir.
Okay madam, ನಿಮ್ಮ ಅಡ್ರೆಸ್ ಸ್ವಲ್ಪ ಹೇಳಿ.
New number 22, old number 72,
Okay
SR apartments, Cubbonpet, Elim Nagar.
okay. ಒಳ್ಳೇದಾಯಿತು madam. ನಾನು ಇವಾಗ ನಿಮ್ಮ ಏರಿಯಾನಲ್ಲೇ ಒಂದು ಸರ್ವಿಸ್ ನೋಡ್ತಾ ಇದ್ದೀನಿ.
ಓಹೋ.
ಇದು ಇನ್ನೂ 1 ಅವರಲ್ಲಿ ಮುಗಿದ್ಬಿಡುತ್ತೆ ಅನಿಸುತ್ತೆ. ಇದು ಮುಗ್ದಿದ ತಕ್ಷಣ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ.
ಸ್ವಲ್ಪ ಬೇಗ ಬಂದ್ಬಿಡಿ.
Okay madam.
Phone ಇಡ್ತೀನಿ.
ಹ್ಞೂ. ಹಾಂ, ಹ್ಞೂ ಹ್ಞೂ.
ಯಾರು ನೀವು?
ನಮಸ್ಕಾರ ಮೇಡಮ್. ಒಂದು ಮೇಡಮ್ AC repair ಅಂತ ಕಾಲ್ ಮಾಡಿ ಅಡ್ರೆಸ್ ಕೊಟ್ಟರು.
ನಮಸ್ಕಾರ. ನಾನೇ ರೀ ನಿಮಗೆ ಕಾಲ್ ಮಾಡಿದ್ದು.
ಹ್ಞೂ ಹ್ಞೂ.
ಬನ್ನಿ, ಒಳಗ್ ಬನ್ನಿ. ಈ ಎಸಿನೇ ರೀ ರಿಪೇರ್ ಆಗಿದ್ದು.
ಸರಿ ಮೇಡಮ್, ಸ್ವಲ್ಪ ಇರಿ, ನಾನು ಏನು ಪ್ರಾಬ್ಲಮ್ ಅಂತ ನೋಡ್ತೀನಿ.
ಓಕೆ.
ಹ್ಞೂ ಹ್ಞೂ. ಏನಿದು ಮೇಡಮ್?
ಹ್ಞೂ.
ರೋಲರ್ ಫ್ಯಾನಲ್ಲೇ ಏನೋ ಪ್ರಾಬ್ಲಮ್ ಇದೆ ಅನಿಸುತ್ತೆ.
ಓಹೋ.
ನಿಮ್ಗೇನಾದರೂ ಒಳಗಡೆ ಕೆಲಸ ಇದ್ದರೆ ಹೋಗಿ ನೋಡಿ, ಸ್ವಲ್ಪ ಲೇಟ್ ಆಗುತ್ತೆ. ಇದು ಸರಿಯಾಗಿದ್ದ ತಕ್ಷಣ ನಾನೇ ನಿಮ್ಮನ್ನು ಕರೀತೀನಿ.
ಇಲ್ಲ, ಪರ್ವಾಗಿಲ್ಲ ರೀ, ಏನ್ ತೊಂದ್ರೆ ಇಲ್ಲ. ನೀವು ರಿಪೇರ್ ಮಾಡಿ, ಎಷ್ಟೊತ್ತಾದ್ರೂ ನಾನು ಇಲ್ಲೇ ಇರ್ತೀನಿ.
ಮೇಡಮ್, ಇದನ್ನು ಓಪನ್ ಮಾಡಿ ಸರಿ ಮಾಡೋದಕ್ಕೆಲ್ಲ ತುಂಬ ಹೊತ್ತಾಗುತ್ತೆ ಮೇಡಮ್. ಅಲ್ಲಿವರೆಗೂ ನಿಮ್ಗೇನಾದ್ರು ಒಳಗಡೆ ಕೆಲಸ ಇದ್ದರೆ ಹೋಗಿ ನೋಡ್ಬೋದಲ್ಲ. ನೀವ್ಯಾಕೆ ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾಯಿದ್ದೀರಾ?
ಅಯ್ಯೋ, ಏನು ತೊಂದ್ರೆ ಇಲ್ಲ ರೀ. ನಾನು ಎಲ್ಲ ಕೆಲ್ಸ ಮುಗಿಸ್ಬಿಟ್ಟೆ, ನಾನು ಇಲ್ಲೇ ವೇಟ್ ಮಾಡ್ತೀನಿ. ನೀವು ಮೊದ್ಲು ರಿಪೇರ್ ಮಾಡ್ರಿ.
ಹ್ಞೂ, ಸರಿ ಮೇಡಮ್.
ಹ್ಮ್.
ಹ್ಞೂ, ಸರಿ ಮಾಡಾಯಿತು ಮೇಡಮ್.
ಹಾಂ ಹಾಂ
ಇನ್ಮೇಲೆ ಯಾವ ಪ್ರಾಬ್ಲಮ್ಮು ಇರಲ್ಲ, ಕೂಲಿಂಗ್ ಚೆನ್ನಾಗಿ ಬರುತ್ತೆ.
ಓಕೆ ರೀ.
ಹ್ಞೂ.
ಹಾಂ, ಒಂದು 500 ಕೊಡಿ ಮೇಡಮ್.
ಎಷ್ಟ್ ಕೊಡ್ಬೇಕ್ರಿ? ಓಕೆ, ಒಂದ್ನಿಮ್ಷ.
ಹ್ಞೂ
ಇಲ್ಲಿ ತಗೊಳಿ.
ಹ್ಞೂ thank you so much madam.
ಆ. ಆ.
ಹಾಂ ಮೇಡಮ್, ಆಮೇಲೆ ಕೇಳ್ತೀನಂತ ತಪ್ಪು ತಿಳ್ಕೊಬೇಡಿ.
ಹ್ಮ್.
ನಾನು ರಿಪೇರ್ ಮಾಡಿ ಮುಗಿಸೋ ತನಕ ನೀವು ಅಲ್ಲೇ ನಿಂತಿದ್ರಲ್ವಾ? ನಿಮ್ಗೆ ಒಳಗೆ ಏನಾದರೂ ಕೆಲಸ ಇದ್ದರೆ ಹೋಗಿ ನೋಡಿ, ಮುಗಿದ್ಮೇಲೆ ನಾನೇ ಕರಿತೀನಿ ಅಂತ ಹೇಳಿದ್ಮೇಲೂ ನೀವು ಅಲ್ಲೇ ನಿಂತಿದ್ರಿ, ಅದಕ್ಕೇನು ಕಾರಣ?
ನಿಜ ಹೇಳ್ಬೇಕಂದ್ರೆ ಇದು ಬೆಡ್ರೂಮ್ ಅಲ್ವಾ, ಟೆಕ್ನೀಷಿಯನ್ಸ್ ತುಂಬಾ ಜನ ಬಂದು ಈಗ ಏಸಿಯಲ್ಲೆಲ್ಲ ಹಿಡನ್ ಕ್ಯಾಮರಾ ಫಿಟ್ ಮಾಡ್ತಾರೆ ಅಂತ ನ್ಯೂಸಲ್ಲ್ ಹೇಳ್ತಾ ಇದ್ದಿದ್ರು.
ಹೌದು.
ಆ ನ್ಯೂಸ್ ನೋಡಿದ್ಕೂಡ್ಲೇ ನಂಗೆ ತುಂಬಾ ಭಯ ಆಯ್ತು ರೀ. ಅದಕ್ಕೋಸ್ಕರನೇ ನಾನ್ ಎಲ್ಲೂ ಹೋಗ್ದೇ ಅಲ್ಲೇ ನಿಂತ್ಕೊಂಡಿದ್ದೆ ರೀ.
ನನಗೆ ಅವಾಗಲೇ ಅನ್ನಿಸ್ತು ಮೇಡಮ್, ನೀವು ಯಾವುದೋ ಡೌಟ್ನಲ್ಲೇ ಅಲ್ಲೇ ನಿಂತಿದ್ದೀರಾ ಅಂತ. ಎನಿವೇ ನೋ ಪ್ರಾಬ್ಲಮ್ ಮೇಡಮ್, ನಿಮ್ಮ ಸೈಡಿಂದ ನೋಡಿದ್ರೆ ಅದು ಕರೆಕ್ಟೇ. ಅದೇ ರೀತಿ ನಿಮ್ಗೆ ಗೊತ್ತಿರೋರು ಯಾರಾದರೂ AC complaint ಅಂತ ಕೇಳಿದ್ರೆ ನನ್ನ ನಂಬರ್ ಸ್ವಲ್ಪ ಕೊಡಿ ಮೇಡಮ್.
ಆ, ಯಾರಾದ್ರೂ ಕೇಳಿದ್ರೆ ಖಂಡಿತ ಕೊಡ್ತೀನಿ.
Okay madam, thank you.
Hmm, okay ರೀ.
ಹಾಂ, okay, thank you so much madam.
ಆ, Okay okay.
ಹ್ಞೂ.